ಸೈಬರ್ ಕ್ರೈಮ್ನ ತಡೆಗಟ್ಟೋದು ಹೆಂಗೆ? ಸೈಬರ್ ಕ್ರೈಮ್ ಯಾಕೆ ಇಷ್ಟೊಂದೆಲ್ಲ ಜಾಸ್ತಿ ಆಗ್ತಿದೆ?
ಈಗ ಪ್ರತಿನಿತ್ಯ ನಡೀತಿರೋ ಸೈಬರ್ ಕ್ರೈಮ್ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಈಗ ತುಂಬ ಜನ ಎಲ್ಲರೂ ಮೋಸ ಹೋಗ್ತಿರೋದು ಫೇಸ್ಬುಕ್ಕಿಂದ ಹಾಗೂ ಇನ್ಸ್ಟಾಗ್ರಾಮಿಂದ, ವಾಟ್ಸಪ್ಪಿಂದ ಆಗಿರ್ಬೋದು. ಏನು ಅಂತಂದರೆ, ಇದ್ದಕ್ಕಿದ್ದಂಗೆ ಯಾವುದೋ ಒಂದು ನಂಬರಿಂದ ವೀಡಿಯೋ ಕಾಲ್ ಬರುತ್ತೆ, ಸಡನ್ನಾಗಿ ರಿಸೀವ್ ಮಾಡ್ತಾರೆ. ಅಲ್ಲೇನಾಗುತ್ತೆ, ಇವ್ರ ಫೋಟೋ ಇವ್ರ ವೀಡಿಯೋ ಎಲ್ಲ ರೆಕಾರ್ಡ್ ಆಗಿಬಿಡುತ್ತೆ. ಆ ತಕ್ಷಣ ಕಟ್ ಮಾಡಿಬಿಡ್ತಾರೆ. ಏನಿದು ಕಟ್ ಆಯ್ತಲ್ಲ ಫೋನು ಅಂತ ಅವ್ರು ನೆಕ್ಸ್ಟ್ಗೆ ಮೆಸೇಜ್ ಅದಾಗದೇ ಬರುತ್ತೆ, ಹಾಯ್ ವೇರ್ are you, ಹಂಗೆ ಹಿಂಗೆ ನಿಮ್ಮ ಹೆಸರು ಎಲ್ಲ ತೊಗೊಂಡು ಇದ್ದಕ್ಕಿದ್ದಂಗೆ ಅಲ್ಲಿ ಬೇರೆ ಥರ ಒಂದು ಸೆಕ್ಸ್ ವೀಡಿಯೋ ಥರ ಒಂದು ಮಾಡಿ ಅದನ್ನು ಇವ್ರಿಗೆ ವೀಡಿಯೋ ಕಳಿಸಿ ಮತ್ತು ಇವ್ರ ಫ್ರೆಂಡ್ಸ್ಗಳು ಯಾರು ಮ್ಯೂಚುವಲ್ ಇದ್ದಾರೆ ಅವ್ರಿಗೆಲ್ಲ ವೀಡಿಯೋನ ಶೇರ್ ಮಾಡಿ ನೀನು ಇಷ್ಟು ಅಮೌಂಟ್ ಕೊಡು ಅಂದ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. ಇದು ಪ್ರತಿನಿತ್ಯ ಎಲ್ಲ ಕಡೆನೂ ನಡೀತಿದೆ. ಇದೆಲ್ಲ ಗೊತ್ತಿದ್ರೂ ಸಹ ಏನೋ ಒಂದು ಆಗುತ್ತೆ ಅನ್ನೋದು ರೀತಿ, ಇಲ್ಲ ಪರಿಚಯ ಆಗ್ಬೋದು ಸಿಗ್ಬೋದು ಅನ್ನೋ ರೀತಿ ಅದನ್ನು ವೀಡಿಯೋ ರಿಸೀವ್ ಮಾಡಿ ಆಮೇಲೆ ಬ್ಲ್ಯಾಕ್ ಮೇಲ್ ಮೋಸ ಆಗಿ ಅವ್ರಿಗೆ ದುಡ್ಡು ಕೊಟ್ಟು ಕೆಲವರು ಜನ ಇದಕ್ಕೆ ಸೂಸೈಡ್ ಮಾಡ್ಕೊಂಡಿರೋ ಇದೂ ಇದೆ. ಆಮೇಲೆ ಯಾರೂ ಹೋಗಿ ಸೈಬರ್ ಕಂಪ್ಲೇಂಟ್ಗೂ ಕಂಪ್ಲೇಂಟ್ ಮಾಡ್ತಿಲ್ಲ, ಯಾಕಂದರೆ ಅವ್ರಿಗೆ ಅವಮಾನ ಆಗ್ಬೋದು, ಇಲ್ಲ ಅವ್ರ ಹೆಸರು ಡ್ಯಾಮೇಜ್ ಆಗ್ಬೋದು, ಇಲ್ಲ ಮನೆಯವ್ರಿಗೆ ಗೊತ್ತಾಗ್ಬೋದು, ಹೆಂಗೆ ನಾವು ಸಮಾಜದಲ್ಲಿ ಮುಂದೆ ನಾಳೆ ದಿವಸ ಮುಖ ಎತ್ತಿ ಓಡಾಡ್ಬೋದು ಅನ್ನೋ ಇದಕ್ಕೆ ಈ ಥರ ಬಲಿ ಆಗ್ತಾಯಿದ್ದಾರೆ. ಇನ್ನೊಂದು ಥರ ಯಾವುದು ಅಂದರೆ, ಎಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ಫೇಕ್ ಅಕೌಂಟ್ ಮಾಡ್ಕೊಂಡು ಹುಡುಗೀರಾಗಿರ್ಬೋದು, ಕೆಲವರು ಹುಡುಗರೇ ಹುಡುಗಿರ್ ಥರ ಮೆಸೇಜ್ ಮಾಡ್ತಾರೆ, ಇಷ್ಟು ಅಮೌಂಟ್ ಕಳಿಸು, ನಾನು ವೀಡಿಯೋ ತೋರಿಸ್ತೀನಿ, ನ್ಯೂಡ್ಸ್ ಕಳಿಸ್ತೀನಿ ಅಂತೆಲ್ಲ. ಇದಕ್ಕೆಲ್ಲ ಯುವಕರು ಯೂತ್ಸ್ ಏನಾಗ್ತಿದ್ದಾರೆ, ಇದಕ್ಕೆ ಫುಲ್ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಐವತ್ತು ರೂಪಾಯಿ ಫೋನ್ಪೇ ಮಾಡ್ಬೋದು, ಇಷ್ಟು ಫೋಟೋಸ್ ಬರುತ್ತೆ, ಇಲ್ಲ ತೌಸಂಡ್ ರುಪೀಸ್ ಕಳಿಸೋದು, ಮೀಟ್ ಆಗೋದು ಎಲ್ಲ ಆದಮೇಲೆ ಬ್ಲಾಕ್ ಮಾಡಿಬಿಡ್ತಾರೆ. ಅವ್ರು ಯಾರು ಏನು ಎತ್ತ ಏನೂ ಗೊತ್ತಾಗಲ್ಲ. ದಯವಿಟ್ಟು ಅದಕ್ಕಾಗಿ ಸೋಷಿಯಲ್ ಮೀಡಿಯಾನ ಒಂದು ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ ಹೊರತು ಅದರಿಂದ.
ಓಕೆ, ಆಮೇಲಿಂದ ಅವರು ಫೋಟೋಸ್ ಎಲ್ಲ ಕಳ್ಸಿದ್ಮೇಲೆ ಅವ್ರು ಫೇಕ್ ಅಕೌಂಟ್ ಅವ್ನು ಮಾಡಿರ್ತಾನೆ, ಯಾರ್ದೋ ನ್ಯೂಡ್ ಫೋಟೋಸ್ ಅವ್ನು ಕಳಿಸ್ತಾನೆ.
ಹಾಂ ಸರ್, ಹ್ಞೂ ಎಸ್, ಹಾಂ ಹೌದು,
ಈಗ ಇವನು ಇವನ್ ಫೋಟೋ ಕಳಿಸ್ಬಿಡ್ತಾನೆ. ಸೊ ಅವಾಗ ಇವನ್ ಬೆತ್ತಲೆ ಫೋಟೋ ಇರುತ್ತಲ್ಲ, ಸಿಕ್ಕಾಕೊಂಡ್ಬಿಡುತ್ತೆ. ಆಗ ಇವನ್ ಕಂಪ್ಲೇಂಟ್ ಕೊಡೋಂಗಿಲ್ಲ, ಏನಿಲ್ಲ.
ಸಿಗಾಕೊಳ್ಳುತ್ತೆ. ಅದಕ್ಕೆ ಅದಕ್ಕೋಸ್ಕರನೇ ಯಾವುದೇ ಕಾರಣಕ್ಕೂ ನೀವು ಅನ್ನೋನ್ ನಂಬರ್ ರಿಸೀವೇ ಮಾಡೋಕ್ಕೆ ಹೋಗಬೇಡಿ.
ಹಾಂ,
ಮಾಡಿದ್ರೆ ನೀವು ಎಲ್ಲಿದ್ದೀರಾ ಏನು, ಗೋ ಟು ಬಾತ್ರೂಮ್ ಆ ಥರ ಎಲ್ಲ ಮೆಸೇಜಸ್ ಬರುತ್ತೆ.
ಹ್ಞೂ,
ಇವೆಲ್ಲ ಸುಮಾರು ಜನ ಮದ್ದು ಹೇಳ್ಕೊಂಡಿದ್ದಾರೆ. ಅವಾಗ ಏನಾಗುತ್ತೆ, ಸೈಬರ್ ಕ್ರೈಮ್ಗೆ ಫಸ್ಟು ಕಂಪ್ಲೇಂಟ್ ಮಾಡಿ. ನಿಮ್ಮ ನೇಮ್ ಡ್ಯಾಮೇಜ್ ಆಗದೇ ಇದ್ರೂ ಪರವಾಗಿಲ್ಲ, ಆಗುತ್ತೆ ಅಂತ ಅನ್ಕೋತೀರಾ, ಬಟ್ ಹೋಗಿ ಕಂಪ್ಲೇಂಟ್ನ ಫಸ್ಟು ರಿಜಿಸ್ಟರ್ ಮಾಡಿಸಿ. ಅದು ಈ ಥರ ಫೋನ್ ಕಾಲ್ಸ್ಗಳನ್ನ ಯಾವತ್ತೂ ರಿಸೀವ್ ಮಾಡಬೇಡಿ. ಆಮೇಲೆ ಏನಾಗುತ್ತೆ ಅಂತಂದರೆ, ನೆಕ್ಸ್ಟು ವಾಟ್ಸಪ್ ಇರ್ಬೋದು, ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಇದೆ. ಎ ಐಯಲ್ಲಿ ನಿಮ್ದೊಂದು ಫೋಟೋ ಅಥವಾ ನೀವೇನೋ ಒಂದು ಡಾಕ್ಯುಮೆಂಟ್ ಇಟ್ಕೊ ಫೋಟೋ ಹೊಡ್ಕೊಂಡಿರ್ತೀರ, ಅದೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೋತಾರೆ. ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ನಿಮ್ಮ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ಏನೋ ಒಂಚೂರು ಹಿಂಗೆ ತೊಗೊಂಡು ಫೋಟೋ ಕಳಿಸಿರ್ತೀರ, ಇನ್ನೊಬ್ರಿಗೆ ಯಾರಿಗೋ ಶೇರ್ ಆಗ್ತದೆ, ನಿಮ್ಮ ಬ್ಯಾಂಕ್ ಅಕೌಂಟೆಲ್ಲ ಇದು ಮಾಡಿ ಓ ಟಿ ಪಿ ಬರುತ್ತೆ ಹೇಳಿ ಅಂದ್ಬಿಟ್ಟು ಅಲ್ಲೆಲ್ಲ ಅಮೌಂಟೆಲ್ಲ ರಿಸಿ ಅವರೆಲ್ಲ ಇದು ಮಾಡ್ಕೋತಾರೆ. ಸೊ ಹಾಗಾಗಿ ಯಾವುದೇ ರೀತಿ ಎಲ್ಲದರಲ್ಲೂ ಎಚ್ಚರಿಕೆಯಿಂದ ಇರಿ. ಮತ್ತು ಫೈನಾನ್ಸ್ ಆಗಿರ್ಬೋದು, ಯಾವುದೇ ರೀತಿ ಫೈನಾನ್ಸಿಂದ ಕಾಲ್ ಬರುತ್ತೆ, ನಿಮ್ಮ ನೇಮ್ ಹೇಳಿ, ಓ ಟಿ ಪಿ ಹೇಳಿ, ನಿಮ್ಮ ಬ್ಯಾಂಕ್ ನಂಬರ್ ಹೇಳಿ, ಏನೇ ಯಾವುದೇ ಕೂಡ ಏನು ಶೇರ್ ಮಾಡಬೇಡಿ. ಏನಾರು ಇತ್ತು ಅಂದರೆ ಮೇ ನೇರ ನೀವು they direct ಆಫೀಸ್ಗೆ ಹೋಗಿ ಭೇಟಿ ಮಾಡಿ, ಹಿಂಗೆ ಕಾಲ್ ಬಂದಿತ್ತು ಏನು ಅಂತ. ಇನ್ನೊಂದು ಒಂದು ಕ್ರೈಮ್ ನಡೀತಿದೆ, ಯಾವ ಥರ ಅಂದರೆ ಇಂಡಿಯನ್ ಪೋಸ್ಟಲ್ಲಿಂದ ಸುಮ್ಮನೆ ಪೋಸ್ಟಲ್ಲಿ ಹೆಸ್ರು ಹೇಳ್ಬಿಟ್ಟು ನಿಮ್ಗೊಂದು ಕೊರಿಯರ್ ಬಂದಿದೆ ರಿಸೀವ್ ಮಾಡ್ಕೊಳ್ಳಿ ಅನ್ನೋದು, ಡೆಲ್ಲಿಯಿಂದ ಬಂದಿದೆ ಇದು ಮಾಡ್ಕೊಳ್ಳಿ, ಏನೋ ನೀವು ಬುಕ್ ಮಾಡಿದ್ದೀರಾ ಅಂತಲ್ಲ, ರಿಸೀವ್ ಮಾಡ್ಕೊಳ್ಳೋಕೆ ಹೋಗ್ತೀರಾ, ಅಲ್ಲೇನೋ ಸುಮ್ಮನೆ ಅಮೌಂಟ್ ಕಟ್ಟಾಗೋದು, ಮಾತ್ರ ಬಾಕ್ಸಲ್ಲಿ ಖಾಲಿ ಬಾಕ್ಸ್ ಇರುತ್ತೆ, ಬಂದ್ಬಿಟ್ಟು ಪೋಸ್ಟ್ ಮ್ಯಾನ್ ಎರಡು ಸಾವಿರ ಕೊಡಿ ಮೂರು ಸಾವಿರ ಕೊಡಿ ಅಂತೆಲ್ಲ ಇಸ್ಕೋತಾರೆ. ಇದೆಲ್ಲ ನೀವು ಡೈರೆಕ್ಟ್ ಪೋಸ್ಟಲ್ಲಿ ಇದಕ್ಕೆ ಹೋಗಿ ವಿಚಾರಿಸಿದಾಗ ನಾವು ಯಾವುದೇ ರೀತಿ ಈ ಥರ ಕಳಿಸಿಲ್ಲ ಅಂತ ಇನ್ಫಾರ್ಮೇಷನ್ಸ್ ಬಂದಿದೆ. ಈ ಥರ ಎಲ್ಲ ಕ್ರೈಮ್ಗಳು ನಡೀತಿದೆ. ಸೊ ಪೊಲೀಸ್ ಇಲಾಖೆಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಥರದ್ದೆಲ್ಲ ನೀವು ತಡಿಬೇಕು.
ಎಸ್.
ಈ ಥರ ಯಾರು ಮಾಡ್ತಿದ್ರೋ ಅವ್ರನ್ನ ನೀವು ಶಿಕ್ಷೆ ಕೊಡಿಸ್ಬೇಕು.
ಅಲ್ಲ, ಅವರು ಇದು ಇದನ್ನ ತಡೆಯೋಕ್ಕೆ ಸಾಧ್ಯ ಇಲ್ವಾ? ಯಾಕೆಂದ್ರೆ ಅಂತ ಸಾವಿರಾರು ಜನ ಹೇಳ್ದೆ ಪೋಸ್ಟಲ್ಲಿ ಅಂತ ಕೆಲವರೆಲ್ಲ ಪ್ರತಿನಿತ್ಯ ಅದು ಮೋಸ ಹೋಗ್ತಾನೆ ಇದ್ದಾರೆ.
ತಡಿಬೋದು ಸರ್. ಹ್ಞೂ ಮೋಸ ಹೋಗ್ತಾನೆ ಇದ್ದಾರೆ ಸರ್.
ಪೋಸ್ಟಲ್ಲಿ ಆರ್ಡ್ರೇ ಬರುತ್ತೆ ಅವ್ರಿಗೆ. ಪೋ ಅಲ್ಲಿ ಪೋಸ್ಟ್ ಮಾಸ್ಟರ್ ಅಲ್ಲ ಅಥವಾ ಪೋಸ್ಟ್ ಮ್ಯಾನಲ್ಲಿ ಸೈನ್ ಹಾಕ್ಸ್ಕೊಂಡೆ ಬಾಕ್ಸ್ ಕೊಡ್ತಾನೆ.
ಹಾಂ, ಅವ್ರ ಹೆಸರಲ್ಲೇ ಬರುತ್ತೆ. ಎಸ್,
ಸೊ ಅದು ದುಡ್ಡು ಕೊಟ್ಟದ ಮೇಲೇ ಅವರು ಬಾಕ್ಸ್ ಕೊಡೋದು.
ಹಾಂ, ಬಾಕ್ಸ್ ಕೊಡೋದು ಇಲ್ಲ, ಮುಟ್ಟಂಗಿಲ್ಲ, ಓಪನ್ ಮಾಡೋಂಗಿಲ್ಲ.
ಅದಕ್ಕೆ ಮುಂಚೆ ಓಪನ್ ಅಂತೂ ಮಾಡಲ್ಲ, ಮಾಡೋದೇ ಇಲ್ಲ.
ನೀವು ಓಪನ್ ಮಾಡೋಕ್ಕೂ ಫಸ್ಟ್ ಅಮೌಂಟ್ ಕೊಡಿ.
ಬಟ್ ಇದೇನೋ ಕನ್ನಡದಲ್ಲೇ ಮಾತಾಡ್ತಾರೆ, ಹುಡುಗಿರು ಮಾತಾಡ್ತಾರೆ, ಇದಕ್ಕೆ ನಿಮ್ಗೆ ಇಷ್ಟು ಪಾರ್ಸಲ್ ಬಂದಿದೆ ಅಂತ ಹೇಳ್ತಾರೆ.
ಹೌದು ಹೌದು ಸರ್. ಹ್ಞೂ,
ಸೊ ಇದನ್ನೆಲ್ಲ ಪೊಲೀಸರು ಕಂಡುಹಿಡಿಯೋಕ್ಕಾಗಲ್ವಾ?
ಕಂಡು ಹಿಡಿಬೋದು. ಇದೆಲ್ಲ ಏನಾಗ್ತಿದೆ ಅಂದರೆ ಈ ಸಿಮ್ ಕಂಪ್ನಿಯಿಂದ ಇರ್ಬೋದು, ಟೆಲಿಕಾಲರ್ ಅಂತ ಮಾಡ್ತಾರೆ ನೋಡಿ, ಅಲ್ಲೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು.
ಎಲ್ಲಿ ಯಾವುದು ಎಕ್ಸಾಂಪಲ್ ಇಲ್ವಲ್ಲ? ಹಾಂ, ಹೌದು.
ಮತ್ತು ಈಗ ನೀವು ಯಾರ್ದೋ ಎಲ್ಲೋ ಹೋಗಿರ್ತೀರ, ಒಂದು ಕೆಫೆಗೆ ಹೋಗಿರ್ತೀರ, ಅಲ್ಲೆಲ್ಲ ನಂಬರ್ ಬರ್ದಿರ್ತೀರ, ಹಿಂಗೆ ಅವ್ರ ಬಗ್ಗೆ ಒಪಿನಿಯನ್ಸ್ ಎಲ್ಲ ಬರ್ದು ಅಲ್ಲೆಲ್ಲ ನಂಬರ್ ಶೇರ್ಗಳು ಕಲೆಕ್ಟ್ ಮಾಡ್ಕೋತಾರೆ, ನಂಬರ್ ಕೇಳ್ತಾರೆ.
ಹ್ಞೂ ಹ್ಞೂ ಇತ್ತು. ಮಾಲಲ್ಲಿ ಡೈಲಿ ನಂಬರ್ ಕೇಳ್ತಾರೆ ಇವಾಗ.
ಫಸ್ಟ್ ಅದನ್ನು ಸ್ಟಾಪ್ ಮಾಡಬೇಕು. ಏನು ಬರ್ತೀವಿ ಶಾಪ್.
ಈಗ ಮಾಲ್ಗಳಲ್ಲಿ ನಮ್ಮ ನಂಬರ್ ಕೊಟ್ಟರೆ ಅಲ್ಲಿ ಬಿಲ್ ಜನ್ರೇಟ್ ಆಗುತ್ತಲ್ಲ, ಅದು ಕೊಡದೆ ಮಾಡೋಕ್ಕಾಗಲ್ವಾ?
ಎಸ್ ಸರ್, ಆದರೆ
ಅವ್ರು ಕೇಳಿದ್ರೆ ಹಿಂಗೆ ಆಫರ್ ಬಂದಾಗ ನಾವು ಮೆಸೇಜ್ ಹಾಕ್ತೀವಿ ಸರ್, ನಿಮ್ಗೆ ಒಂದಿಷ್ಟು ಡಿಸ್ಪ ಡಿಸ್ಕೌಂಟ್ ಅಂತ ಸಿಗುತ್ತೆ ಅಂತ ಹೇಳ್ತಾರಲ್ಲ.
ಹಾಂ ಮೆಸೇಜ್ ಹಾಕ್ತೀವಿ. ಹಾಂ, ಬೇಕಾಗಿಲ್ಲ, ನೀವು ಕೊಡಬೇಡಿ. ಆಫರ್ ತೊಗೊಂಡು ಏನಾಗಬೇಕು, ಹೊರ್ಗಡೆನೇ ತೊಗೊಳ್ಳಿ. ಇಲ್ಲ ಆಫರ್ ಡೈರೆಕ್ಟ್ ನೇರವಾಗಿ ನೀವು ಭೇಟಿ ಮಾಡಿ, ಶಾಪಲ್ಲಿ ಏನಿದೆ ಆಫರ್ ತೊಗೊಳ್ಳಿ.
ಹ್ಞೂ
ನಂಬರ್ ಕೊಟ್ಟರೆ ಆಫರ್ ಅಂತಂದರೆ ಅಂಥ ಆಫರ್ ಬೇಡ ನಮಗೆ.
ಹ್ಞೂ ಅಲ್ಲ, ಈಗ ಮಾಲ್ಗಳೆಲ್ಲ ನೋಡಿದ್ವಲ್ಲ, ನೀವು ನಂಬರ್ ಹೇಳಿ ಅಂತಲೇ ಫಸ್ಟ್ ಹೇಳೋದು.
ಹೌದು ಸರ್, ಫಸ್ಟ್ ಹೇಳ್ತಾರೆ.
ಸೊ ಈ ನಂಬರ್ನಲ್ಲಿ ಇಷ್ಟು ಜನ್ರೇಟ್ ಆಗಿದೆ ಸರ್, ಈಗ ಎರಡು ಸಾವಿರ ರೂಪಾಯಿಗೆ ಇನ್ನೂರು ರೂಪಾಯಿ ಬಂದುಬಿಟ್ಟಿದೆ ಅಂತ ಹೇಳ್ತಾರೆ.
ಹ್ಞೂ
ಇವರು ಖುಷಿಯಾಗಿರ್ತಾರೆ ಅವಾಗ.
ಹ್ಞೂ ಖುಷಿಯಾಗಿರ್ತಾರೆ.
ಸೊ ಅದೆಲ್ಲ ನಂಬರ್ ಅವ್ರು ದುಡ್ಡು ಬಳಕೆ ಮಾಡ್ಕೋತಾರ?
ಮಾಡ್ತಾರೆ ಸರ್, ಎಲ್ಲಿಂದ ಬೇಕಾದ್ರೂ ಆಗಿರ್ಬೋದು.
ಅವರಿಂದ ಹೆಂಗೆ ಇಸ್ಕೋತಾರೆ ಅವರು?
ಇಲ್ಲ ಅವರಿಂದ ಇಸ್ಕೊಳ್ದೇ ಇದ್ರು ಪಕ್ಕದಲ್ಲಿ ಯಾರೋ ಒಬ್ಬ ನಿಂತಿರ್ತಾನೆ, ಈ ಥರ ಫ್ರಾಡ್ ಮಾಡೋಕ್ಕೆ ಒಳಗೆ ಬಂದಿರ್ಬೋದು, ಅವ್ನು ನಂಬರ್ ಶೇರ್ ಮಾಡ್ತಾರೋ ಇಸ್ಕೊಬೋದು, ಅವರು ಕೊಟ್ಟರು ಕೊಡ್ಬೋದು.
ಯಾರು ಗೊತ್ತಾ, ಅವರು ಕೊಟ್ಟರು ಕೊಡ್ಬೋದು, ಇಷ್ಟು ಸಾವಿರ ನಂಬರ್ ಕೊಟ್ಟರೆ ಇಷ್ಟು ದುಡ್ಡು ಕೊಡ್ತೀನಿ ಅಂತ ಕೂಡ ಹೇಳ್ತಲ್ಲ.
ಈಗ ಒಳ್ಳೆ ಒಳ್ಳೆ ಒಂದು ಹೆಣ್ಮಗು ನಿಂತಿರ್ತಾಳೆ, ಅವ್ನಿಗೆ ಯಾರೋ ಪಕ್ಕದಲ್ಲಿ ನೋಡ್ತಾನೆ, ಇಷ್ಟ ಆಯಿತು, ಅವ್ನೇನೋ ಫ್ರೆಂಡ್ ಏನಾರು ಇದ್ರಲ್ಲಿ ಕ್ಯಾಶಿಯರೋ ಬಿಲ್ ಅವರೋ ಯಾರೋ ಇತ್ತು ಅಂದರೆ ಅವ್ರ ಹತ್ರ ಕಲೆಕ್ಟ್ ಮಾಡ್ಕೋತಾರೆ, ತಗೊಳ್ಳಿ ಅಂತ. ಯಾರು ಕೊಟ್ಟರು ಏನು ಹೇಳೋಕ್ಕೆ ಹೋಗಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ಇಸ್ಕೋತಾರೆ.
ಅಂದರೆ ಮಾಲ್ಗಳಲ್ಲಿ ಈಗ ನಂಬರ್ ಈಗ ನೀವು ಕೂಡ ಥಿಂಗ್ಸ್ ಪರ್ಚೇಸ್ ಮಾಡ್ಕೋದಾಗ ಕೇಳೇ ಕೇಳಿ ಇರ್ತಾರೆ.
ಹ್ಞೂ ಹ್ಞೂ ಎಸ್ ಸರ್, ಕೇಳೇ ಕೇಳ್ತಾರೆ.
ಸೊ ಅವಾಗ ಅದನ್ನು ನಂಬರ್ ಕೊಡದೆ ಸಾಫ್ಟ್ವೇರ್ ಜನರೇಟ್ ಆಗಲ್ವಾ?
ಅರ್ ಖಂಡಿತ ಆಗುತ್ತೆ. ಬಟ್ ಇವ್ರು ಏನಕ್ಕೆ ಇಸ್ಕೊಳ್ಳೋ ಡಿಸ್ಕೌಂಟ್ ಇಲ್ಲ, ಮತ್ತು ನಿಮ್ಗೆ ನೆಕ್ಸ್ಟ್ ಏನಾರು ಆಫರ್ ಇದೆ ನಾವು ಮೆಸೇಜ್ ಕಳಿಸ್ತೀವಿ ಬನ್ನಿ, ಫೆಸ್ಟಿವಲ್ಸ್ ಆಫರ್ಸ್ ಇರ್ಬೋದು, ಬೇರೆ ಏನಾರು ಇದ್ದಿರ್ಬೋದು ಅಂದ್ಬಿಟ್ಟು ಈ ಥರ ಮಾಡ್ತಿದ್ದಾರೆ.
ಬಟ್ ಡಿಸ್ಕೌಂಟ್ ಸಿಗಲ್ಲ. ಹಾಂ. ಹ್ಞೂ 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 ಓಕೆ.
ದಯವಿಟ್ಟು ಎಲ್ರಿಗೂ ಹೇಳೋಕ್ಕೆ ಕೇಳೋದಂತೂ ಎಸ್, ಇದು ಒಂದು ಕೂಡ ಸೈಬರ್ ಕ್ರೈಮೇನೆ.
ಇದು ಕೂಡ ಒಂದು ಹೋಗ್ತದೆ ಸೈಬರ್ ಕ್ರೈಮೇನೆ ಬರುತ್ತೆ.
ಇದೆಲ್ಲ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಲೇಬೇಕು. ಸೆನ್ ಸೈಬರ್ಗೆ ಹೋಗಿ ಅದೇನಿದೆ ರಿಜಿಸ್ಟರ್ ಮಾಡಿ, ಯಾವುದಕ್ಕೂ ಹೆದರ್ಕೋಬೇಡಿ. ಮತ್ತು ಇದರಿಂದ ಸುಮಾರು ಜನ ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು ಟಾರ್ಚರ್ ಪಡ್ತಿದ್ದಾರೆ.
ಹರಾಸಾಗಿದ್ದಾರೆ.
ಇದು wrightnews.